ನಾನಿದ್ದ ಮರವಿದಲ್ಲ, ನಾನಿದ್ದ ಸ್ಥಳವೂ ಇದಲ್ಲ, ನನ್ನನ್ಯಾರು ಕರೆತಂದರೋ ಶಿವನೇ, ನಾನೇ ಇಲ್ಲಿಗೆ ಬಂದೆನೋ. ಇದು ನಾನಿದ್ದ ಮರ ಅಲ್ಲ, ನಾನಿದ್ದ ಸ್ಥಳ ಅಲ್ಲ, ನಾನು ಯಾಕೆ ಬಂದೆ, ನನ್ನನ್ನು ಯಾರು ಕರ್ಕೊಬಂದರು?
ಬತ್ತಿ ಹೇಳಿಲ್ಲ. ಆ ಕಡೆ ಬತ್ತಿ ಯಾರಪ್ಪನ
ಸುತ್ತಲೂ ನೋಡುತ್ತಳಂತೆ. ಸುತ್ತಲೂ ನೋಡುತ್ತಾ ಇದ್ದರೆ ಮಹಾನುಭಾವ ಶನೇಶ್ವರ ಸ್ವಾಮಿ ಅಜ್ಜಜ್ಜು ಮುದುಕನಾಗಿ, ಕಣಕಡ್ಡಿಯಂತೆ ಕೈಕಾಲುಳ್ಳವನಾಗಿ, ಬಚ್ಚು ಬಾಯುಳ್ಳವನಾಗಿ, ಶುಭ್ರವಾದ ವಸ್ತ್ರವನ್ನಿಟ್ಟು ಗಡಗಡ ಗಡಗಡ ನಡ್ಕೊಂಡು ಚಂದ್ರಹಾಸೆ ಎದುರಿಗೆ ಬರ್ತಾ ಇದ್ದಾನೆ. ಅಮ್ಮ ಅಮ್ಮ, ಅಯ್ಯೋ, ಯಾರು ಮನುಷ್ಯರ ಶಬ್ದ ಆಗ್ತಾ ಇದೆಯಲ್ಲ.
ಬತ್ತಿ ಹೇಳೋಣ.
ಸ್ವಾಮಿ, ಅಮ್ಮ, ಸ್ವಾಮಿ, ಅಮ್ಮ, ನಿನ್ನನ್ನು ಒಂದು ಹುಲಿ ಕಚ್ಚಿ ತಿನ್ನುವುದಕ್ಕೆ ಪ್ರಯತ್ನ ಪಡ್ತಾ ಇತ್ತಮ್ಮ.
ಬತ್ತಿ ಯಾರತ್ತದೆ
ನಾನು ಅದನ್ನು ಹೊಡೆದು ಹೊಡೆದು ಓಡಿಸಿ ನೀನು ಪ್ರಾಣ ಉಳಿಸಿದ್ದೀನಿ ತಾಯಿ, ನನಗೇನಾದರೂ ಧರ್ಮ ಕೊಡೇ.
ಬತ್ತಿ ಬಿಡಿ, ಎಡೆ ಹಾಕಂಗೆ ಬತ್ತಿ.
ಕೊಡಲು ಕೈಯಲ್ಲಿಲ್ಲ, ಇಲ್ಲ ಹೋಗಿ ಅನ್ನೋಕ್ಕೆ ಬಾಯಿ ಬರ್ತಾ ಇಲ್ಲ. ಕೊಟ್ಟಂಥ ಕೈ, ದಾನ ಧರ್ಮ ಮಾಡಿದಂಥ ಕೈ. ಆ ಕೊಡಕ್ಕೆ ಮನಸ್ಸಿರೋರು ಏನು ಮಾಡ್ತಾರೆ ಅಂದರೆ, ಯಾರು ಭಿಕ್ಷಾ ಅಂತ ಬಂದರೆ ಒಂದು 5 ರೂಪಾಯಿ ಇದ್ದರೆ ಒಂದು 2 ರೂಪಾಯಿನಾರು ಕೊಟ್ಟು ಒಂದು 3 ರೂಪಾಯಿ ಜೋಬಿಗೆ ಹಾಕ್ಕೋತಾರೆ. ಕೊಡಕ್ಕೆ ಮನಸ್ಸಿಲ್ಲದೆ ಇರೋರು 500 ಜೋಬನ್ನು ತುಂಬ ತುಂಬಿದ್ರು ಅಯ್ಯೋ ಹೋಗಯ್ಯ, ನಂದೇ ಒಂದು ಭಂಗ, ಇವನು ಬಂದ ಆಟಗಳ ಈಗ. ಹಾಗೆ ದಾನ ಧರ್ಮ ಮಾಡಿದಂಥ ಕೈ ಕೊಡಕ್ಕೆ ಕೈಲಿಲ್ಲ, ಹೋಗಿ ಇಲ್ಲ ಅನ್ನೋದು ಬಾಯಿ ಕೂಡ ಬರ್ತಾ ಇಲ್ಲ. ತನ್ನ ಮೈ ಕೈನೆಲ್ಲ ಸವರ್ಕೋತಾ ಇದ್ದಾಳೆ. ಸ್ವಾಮಿ, ನಾನು ಅರಮನೆಯಲ್ಲಿದ್ದಾಗ ನಿಮ್ಮಂಥ ಪುಣ್ಯಾತ್ಮರೇನಾದರೂ ಬಂದಿದ್ದರೆ ಜೋಳಿಗೆ ತುಂಬ ಒಂದನ್ನೇ ತುಂಬಿ ಅವರ ಮನಸ್ಸನ್ನು ತೃಪ್ತಿ ಮಾಡಿ ಕಳಿಸ್ತಾ ಇದ್ದೆ. ಕೊಡುವ ಕಾಲದಲ್ಲಿ ಬೇಡುವವರಿಲ್ಲ, ಬೇಡುವ ಕಾಲದಲ್ಲಿ ಕೊಡಲು ಗತಿಯಿಲ್ಲ. ಬೇಡೋರು ಬಂದವರೇ ಕೊಡಕ್ಕೆ ಕೈಲಿಲ್ಲ, ಕೊಡಕ್ಕೆ ಬೇಕಾದಷ್ಟಿತ್ತು, ಆಗ ಬೇಡೋರು ಬರ್ತಿಲ್ಲ. ಇದೇನಿದು ವಿಚಿತ್ರ ಎಂಬುದಾಗಿ ತನ್ನ ಮೈ ಕೈಗಳನ್ನು ಸವರ್ಕೊತ್ತಾ ಆ ಮುಖ ಕೈ ಹಾಕ್ತಾಳಂತೆ. ಆ ಮೂಗಿಲ್ಲದ ಮೂಗ್ತಿ ಕೈ ಸಿಕ್ತು. ನಿಲ್ಲಿ ಸ್ವಾಮಿ, ಎತ್ತ ತಾಯಿ ಮಗಳಿಗಾಗಿ ಅಕ್ಕರೆಯಿಂದ ತೊಡಿಸಿದ ಈ 3 ಕಲ್ಲಿನ ಮೂಗುತಿಯನ್ನು ನಿಮಗೆ ದಾನ ಮಾಡ್ತೀನಿ. ಮುತ್ತೈದೆತನದಲ್ಲಿ ಮೂರನೇ ಮುತ್ತಾದ ಈ ನತ್ತನ್ನು ನಿಮಗೆ ದಾನ ಕೊಡ್ತೀನಿ, ಸ್ವಲ್ಪ ನಿಲ್ಲಿ ಅಂತ ಹೇಳಿ ಆ ಮೂಗಿನಲ್ಲಿರುವ ಮೂಗುತಿಯನ್ನು ಯಾವ ರೀತಿಯಲ್ಲಿ ಮಹಾರಾಣಿ ಚಂದ್ರಹಾಸೆ ಆ ಬಿತ್ತಾ ಇದ್ದಾಳೆ ಆ ಬ್ರಾಹ್ಮಣ ವೇಷದಲ್ಲಿರ್ತಕ್ಕಂಥ ಪರಮಾತ್ಮನ ಕೊಡೋದಕ್ಕೆ ಅಂದರೆ, ಮುತ್ತೈದೆ ತಾನದ ಮೂಗುತೇನೋ ಮುತ್ತೈದೆ ತನದ ಮೂಗುತೇನೋ ಪತಿಯ ಭಾಗ್ಯದ ಮೋಗುತೆ ಮುತ್ತೈದೆ ತನದ ಮೂಗುತೇನೋ ನಾನೇ ನೀಡುವೆ ದೇಗಿಗೆ ಭಿಕ್ಷವ. ಸ್ವಾಮಿ, ನಾನೇ ನೀಡುವೆ ದೇಗಿಗೆ ಭಿಕ್ಷವ ಪತಿಯ ಭಾಗ್ಯದ ಮೋಗೋತೆ ಮುತ್ತೈದೆ ತನದ ಮೋಗುತೇನೋ. ತಂದೆ ಮನೆಯ ಭಾಗ್ಯವನ ಸ್ವಾಮಿ ಇಂದು ಎದಿಗೆ ನೀಡುವೆ ಮುತ್ತೈದೆ ತನದ ಮೂಗುತೆಯನ್ನ ಪತಿಯ ಭಾಗ್ಯದ ಮೋಗೋತೆ ಮುತ್ತೈದೆ ತನದ ಮೂಗುತೆ. ಸ್ವಾಮಿ ಸ್ವಾಮಿ ಸ್ವಾಮಿ. ಆ ಮೂರು ಕಲ್ಲಿನ ನತ್ತನ್ನ ಬಿಚ್ಚಿ ಬ್ರಾಹ್ಮಣ ವೇಷದಲ್ಲಿರ್ತಕ್ಕಂಥ ಪರಮಾತ್ಮನ ಕೈಗೆ ಥಟ್ಟನ ಹಾಕಿದ್ಲು. ಭಗವಂತ ಎರಡು ಕಣ್ಣಿಗೂ ಒತ್ಕೋತಾನೆ. ಯಾಕೆ? ಭಕ್ತರ ಮನೆಯ ಕಸವಾದರೂ ಭಗವಂತನಿಗೆ ಅದು ರಸ. ಮಹಾಪತಿವ್ರತಾ ಶಿರೋಮಣಿಯ ಪವಿತ್ರವಾದ ಮುತ್ತೈದೆ ತನದ ಮೂಗುತಿ ಅಂತ ಹೇಳಿ ಅದನ್ನು ಕಣ್ಣಿಗೊತ್ತಿಕೊಂಡು ಚಂದ್ರಹಾಸಿಗೆ ಕೈ ಮುಗಿತಾನೆ. ಅಮ್ಮ, ಆ ದೇವರು ನಿನಗೆ ಒಳ್ಳೇದು ಮಾಡಲಿ ತಾಯಿ. ಯಾವ ಚಂದ್ರಹಾಸೆ ಅಳಲು ಆರಂಭಿಸಿದಳು. ನನ್ನಂಥ ಪಾಪಿಗಳಿಗೆ ಯಾಕೆ ಕೈ ಮುಗಿದು ಮತ್ತಷ್ಟು ಪಾಪಕ್ಕೆ ಹೋಗ್ತಿರೋ ನೀವು? ನಮ್ಮನ್ನು ನಿಮ್ಮನ್ನು ಕಾಪಾಡುವುದಕ್ಕೆ ಎಲ್ಲದಕ್ಕೂ ಆ ಭಗವಂತ ಅನ್ನೋದಿದ್ದಾನೆ. ಹೋಗಿ ಸ್ವಾಮಿ, ಹೋಗಿ ಬನ್ನಿ ಎಂದರೆ ಆ ಭಗವಂತ ಏನು ಆಭರಣ ಬೇಕಾಗಿತ್ತೆ ಅವನಿಗೆ. ತೆಗೆದುಕೊಳ್ಳೋನಂತೆ ತೆಗೆದುಕೊಂಡು ಈಚೆಗೆ ಬಂದು ಥಟ್ಟನ ಮಾಯವಾದ. ಇಲ್ಲಿ ಮಹಾತಾಯಿಗೆ ನವಮಾಸಗಳು ಕಳೆಯೇ 9 ತಿಂಗಳು ತುಂಬೋಯ್ತು. ಎಲ್ಲ ಬಯಕೆಯನ್ನು ಕಳೆದಂಥವಳಾಗಿ ಮಹಾತಾಯಿ. ಬಯಕೆ ಅಂದರೆ ಹೆಣ್ಣು ಮಕ್ಕಳು ಗರ್ಭಿಣಿಯರಾದಾಗ ಸಹಜವಾಗಿಯೇ ಇಲ್ಲೆಲ್ಲ ಮಕ್ಕಳೆತ್ತೋರಿದ್ದೀರಾ, ಬಾವುಕಿ ಅನ್ನೋದು ಬರ್ತದೆ. ಏನಾರ 9 ತಿಂಗಳು ತುಂಬಿ ಒಂದೇ ಒಂದು ದಿನ ದುಂಕುದ್ರು ಸಾಕು, 10ನೇ ದಿವಸಕ್ಕೆ ನನ್ನ ಮಗಳಿಗೆ ಹೆಂಗಾಯ್ತದೋ, ನನ್ನ ಮಗಳಿಗೆ ಎತ್ತಾಯ್ತದೋ, ಯಾವ ಡಾಕ್ಟರ್ ಕಾಲು ಇಡಿಸ್ತಾಳೋ, ಯಾವ ನರ್ಸ್ ಕೈ ಮುಗಿಸ್ತಾಳೋ, ಯಾವ ಡಾಕ್ಟ್ರ್ ಮೇಲೆ ಏರಿಸ್ತಾಳೋ,
ಇದೇ ಕಾಟ.
ಇದೇ ಚಿಂತೆ. ಆವಾಗ ಇಂಥ ಅಜ್ಜಮ್ಮದಿರು ಹೇಳ್ತಾರೆ, ಏ ನಿಮ್ಮ ಮಕ್ಕಳು ಬೆಂಕಿ ಕೈ ಏನಾರ ಬಗಸ್ಕೊಂಡಳೆ ಅಂತ ಕೇಳು. ತಾಯಿ ಏನಾರ ತಿಂದಿಯೇನೇ? ಇನ್ನೇನು ನೀನು ಬಂದಿರೋದು ಮತ್ತೆ 9 ತಿಂಗಳಿಗೆ ಸರಿಯಾಗಿ ನೀರು ಹಾಕಬೇಕಾಯ್ತಲ್ಲೇ. ಏ ಇಲ್ಲೆಲ್ಲ ಜನವರೇ ಅಲ್ಲಿ ಕರ್ಕೊಂಡು ಮೂಲ ಕೇಳು, ತಾಯಿ ಏನಾರ ತಿಂದಿಯೇನೇ? ಯಮ್ಮ ನನಗೆ ಏನು ಲಾಡುಂಡೆ ಬೇಕಾ? ಹ್ಞೂ ಹ್ಞೂ. ಆಮ್ ಬಡೆ ಬೇಕಾ? ಹ್ಞೂ ಹ್ಞೂ. ಏ ನಿಮ್ಮ ಹುಡುಗ ಎಮ್ಮೆಗೆ ಇಟ್ಕೊಂಡ ಕಟ್ಟೆ ಕಟ್ಟಿಗೆ ಹೋರ್ವ ಅಲ್ಲಿ ಕರ್ಗೆ ಇದಿರ್ತದೆ ನೋಡಿ, ಜೇಡಿ ಮಣ್ಣು ಅದು ತಿಂದ್ಬಿಟ್ರೆ ಈಗೆಲ್ಲ ತಿನ್ನಲ್ಲ ಬಿಡಿ, ಈಗೆಲ್ಲ ಒಳ್ಳೊಳ್ಳೆ ಐಟಮ್ ತಿನ್ನೋದು ಕಲ್ತ್ಕೊಂಡವ್ರೆ. ಆವಾಗೆಲ್ಲ ಆ ಜೇಡಿ ಮಣ್ಣು ತಿಂದರೆ ಅವ್ರ ಬೈಕೆ ಈಡೇರ್ತಿತ್ತಂತೆ. ಆ ಜೇಡಿ ಮಣ್ಣು ತಿಂದ್ಬಿಟ್ಟು ಕೆಲವರಿಗೆ ನಾವು ಚಿಕ್ಕ ಮಕ್ಕಳಲ್ಲಿ ನೋಡಬೇಕಾಯ್ತು ತಾಯ್ದಿರಿಗೆ, ಆ 3 ತಿಂಗಳಿಗಾಲೆ ಕಣ್ಣೊಟ್ಟೆ ಕೈಕಾಲೆಲ್ಲ ಗಬ್ಬರ್ಸ್ಕೊಬಿಡವು. ಆ ಮಕ್ಕಳು ಒಳಗೆ ವ್ಯಾ ಅಂತ ಹೇಳವು, ಇವರು ಗಬ್ಬರ್ಸ್ಕೊಂಡು ಎಳ್ಬಿಸ್ಲು ಕಾಯ್ಕೊಂಡು ಹಿಂಗೆ they ಜಯ ಒಳಗೆ ಮಗಳದಲ್ಲೇ ಯಮ ಒಂದು ತೊಟ್ಟು ಹಾಲೆಲ್ಲ ಕಣೆ ಎಲ್ಲ ಬತ್ತಾಗವೆ, ತಿಂದ್ಬಿಟ್ಟೆ ಸರಿಯಾಗಿ ಪಿಂಡು ಮಣ್ಣ ಇನ್ನು ಹಾಲು ಎಲ್ಲ ಬತ್ತವೆ. ಅದು ಅಂಥ ಕಾಲ. ಇಲ್ಲಿ ಯಾವ ಚಂದ್ರಹಾಸಿಗೆ ನವಮಾಸಗಳು ಕಳೆಯೇ 9 ತಿಂಗಳು ತುಂಬೋಯ್ತಲ್ಲ, ಆ ನೋವನ್ನು ತಡೆಯಲಾರದೆ ಸಂಕಟ ಪಡ್ತಾ ಇದ್ದಾಳೆ, ಸಂಕಟ ಪಡ್ತಾ ಇದ್ದಾಳೆ. ಯಾವ ನೋವು? ಹೆರಿಗೆ ನೋವು.
ಉದರ ಬಾಧೆಯ ನಾ ಸಹಿಸೆನು, ಉದರ ಬಾಧೆಯ ನಾ ಸಹಿಸೆನು, ತಾಳಲಾರೆ ದೇವನೇ ತಡೆಯಲಾರೆ ಬಾಧೆಯ, ತಾಳಲಾರೆ ದೇವನೇ ತಡೆಯಲಾರೆ ಬಾಧೆಯ, ಕೊರಗಿ ಕೊರಗಿ ಮರುಗಿ ಮರುಗಿ, ಕೊರಗಿ ಕೊರಗಿ ಮರುಗಿಪೆನು, ಸಹಿಸಲಾರೆ ದೇವನೇ,
ಅಯ್ಯೋ ಸಹಿಸಲಾರೆ ಲೋಕ ಅಂತ ಆ ತಾರೆ ಮರದ ಬಲದ ಬೇರನ್ನು ಹೋಗಿ ತಪ್ಪಿಕೊತ್ತಳುತ್ತೆ, ನೀನೇ ನನಗೆ ಅಕ್ಕ ಕಾಣೆ. ನೋವು ಹೆಚ್ಚಾದಾಗ ಚೀರಾಡ್ಕೊಂಡು ಎಡದ ಬೇರನ್ನು ತಪ್ಪಿಕೊತ್ತಾಳೆ, ನೀನೇ ನನಗೆ ತಂಗಿ ಕಾಣೆ. ಒಬ್ಬ ರಾಜಾದಿ ರಾಜನ ಹೆಂಡತಿಗೆ ಹೆರಿಗೆ ಎಂದರೆ ಸಾವಿರಾರು ಜನ ಸೂಲಗಿತ್ತಿಯರು ದಾನ ಬರ್ತಾ ಇದ್ರು. ಒಬ್ಬ ರಾಜಾದಿ ರಾಜನ ಹೆಂಡತಿಗೆ ಹೆರಿಗೆ ಎಂದರೆ ಬೆಣ್ಣೆ ಬಿಸಿ ನೀರನ್ನು ಕೊಟ್ಟು ಅದೆಷ್ಟು ಜನ ಸಂತೈಸ್ತಾ ಇದ್ರು. ಈ ಕಡು ಪಾಪಿಗೆ ಯಾರು ದಿಕ್ಕಿಲ್ಲದ ಪರದೇಶಿಯಾಗಿ ಸಂಕಟ ಪಡುವಂತಾಯ್ತೆ. ಅಮ್ಮ, ಅಪ್ಪ, ಅಯ್ಯೋ ಅಂತ ಗೋಳಾಡ್ತಾ ಏಳುತ್ತಾ ಬೀಳುತ್ತಾ ನೋವು ಹೆಚ್ಚಾಗಿ ಚೀರಾಡಲ್ಲ, ಥಟ್ನೆರಿಗೆ ಆಗೋಯ್ತು. ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಮಗುವನ್ನು ಹಡೆದೆನೆಂಬ ಮಮತೆ ಅವಳಿಗಿಲ್ಲ. ನಾನು ಮಗುವನ್ನು ಎತ್ತಿದ್ದೀನಿ ಅಂತ ಅವಳಿಗೆ ಗೊತ್ತಿಲ್ಲ. ಮಗುವೇ ಒಂದು ಕಡೆ ಬಿದ್ದಿದೆ, ತಾಯಿ ಒಂದು ಕಡೆ ಬಿದ್ದಿದ್ದಾಳೆ. ಆ ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡು ಆ ಧೂಳಿನಲ್ಲಿ ಆ ಮಗು ವಾ ವಾ ವಾ. ಮಕ್ಕಳು ಹುಟ್ಟಿದ ತಕ್ಷಣ ನೋಡಿ ನಮಗ ಆಲೆ ಅವ್ವ ಅಂತದ್ದು ಅಂತಾರೆ. ಅವ್ವ ಅನ್ನಲ್ಲ, ಅದು ಹೂವ ಹೂವ. ಭಗವಂತ ಹೇಳಿ ಕಳಿಸಿದ್ದಾನೆ, ಭೂಲೋಕಕ್ಕೆ ಹೋದ ಮೇಲೆ ನೀನು ಸುಮ್ಮನೆ ಬರಬೇಡಪ್ಪ, ಒಂದು ಹೂವನ್ನು ತೆಗೆದುಕೊಂಡು ಬಾ. ಯಾವ ಹೂವನ್ನು? ಭಕ್ತಿ ಎಂಬ ಹೂವನ್ನು ತೆಗೆದುಕೊಂಡು ಬಾ. ಅದಕ್ಕೆ ಹೂವ ಹೂವ. ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡು ಹೂವ ಅಂತ ಆ ಮಗು ಅಳುತ್ತಾ ಇದ್ರೆ ಎಷ್ಟೋ ಹೊತ್ತಿನ ಮೇಲೆ ತಾಯಿ ಆ ಚಂದ್ರಹಾಸಿಗೆ ಜ್ಞಾನ ಬಂತು. ತನ್ನ ಗರ್ಭವನ್ನು ಮುಟ್ಟು ನೋಡ್ಕೊತಾಳೆ. ಅಯ್ಯೋ ನನ್ನ ಮಗು, ನನ್ನ ಕಂದ ಅಂತ ಹೇಳಿ ಆ ಕಾಲಿನ ಪಕ್ಕದಲ್ಲಿ ಬಿದ್ದಿರುವ ಮಗುವನ್ನು ಎತ್ತಿ ತೊಡೆ ಮೇಲೆ ಹಾಕೊಂಡು ನೋಡ್ತಾಳೆ. ಗಂಡು ಮಗು. ತಾನು ಅರಮನೆಯಲ್ಲಿದ್ದಾಗ ಎಷ್ಟು ಸಂತೋಷ ಅವಳ ಮನಸ್ಸಲ್ಲಿ ತುಂಬಿತ್ತು, ಅಷ್ಟು ಸಂತೋಷ ಆಗುತ್ತಂತೆ. ಇವತ್ತು ಅಷ್ಟೇ. ಎಂತಾದ್ರಿ ಮಗು ಗಂಡು, ಎಂತಾದ್ರಿ ಮಗು ಹೆಣ್ಣು, ಹಿಂಗಂದೇ ಹೆಣ್ಣು ಸಿಕ್ತಂಗೆ ಮಾಡ್ಕೊಬಿಟ್ರು.
ಎಲ್ಲಾರ ಹೋಗಿ, ಯಾವ ಊರ್ಗಾರ ಹೋಗಿ, ಸ್ವಾಮಿ ನೀವು ಕತೆ ಮಾಡಕ್ಕೆ ಹೋಗ್ತಿರಲ್ಲ, ಅಲ್ಲೆಲ್ಲಾರ ನಮ್ಮ ಹುಡುಗರು ಒಂದು ಹೆಣ್ಣು ನೋಡಿ, ಯೋ ಹೋಯ ನಾವೆಲ್ಲಿ ಕತೆ ಮಾಡಕ್ಕೆ ಹೋದ್ರೆ ಹೆಣ್ಣು ಹುಡ್ಕಕ್ಕೆ ಹೋಗೋದಲ್ಲಿ ಒಂದು ಊರಿಗೆ ಒಂದು 15 15 ಹೆಣ್ಣು ಬೇಕು, ನಮ್ಮೂರಿಗೆ ಎಲ್ಲಾರ ಒಂದು 20 ಬೇಕು, ಹೆಣ್ಣು ಕೊಡೋರು ಯಾರೂ ಇಲ್ಲ.
ಅಯ್ಯೋ, ಹಿಂಸೆ ತೆಗಿತಾರೆ.
ಆ ಇರೋವೇ ಏನೋ ಇಂಜಿನಿಯರೋ ಏನೋ ಓದ್ಕೊಂಡು ಒಂದು ಲೆವೆಲ್ಗವೆ. ಇವನು ನಾನು 2 ಟ್ಯಾಕ್ಟ್ರ್ ಮಡಗಿದ್ದೀನಿ, 30 ಸೀಮೆ ಕಟ್ಟಿದ್ದೀನಿ ಅಂತ. ನೀನು
ಯಾರು ಕೊಡ್ತಾರೆ?
30 ಸೀಮೆಸನೂ ಬೇಡ, ನೀನು 3 ಟ್ಯಾಕ್ಟ್ರೂ ಬೇಡ, ನಮ್ಮ ಹುಡುಗಿನ ಮದುವೆ ಮಾಡೋದು ಬೇಡ ಹೋಗು ಅಂತ. ಆಮೇಲೆ ಇನ್ನೂ ಕೆಲವರು ದಳ್ಳಾಳಿಗೆ 1 ಲಕ್ಷ ಅಂತೆ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ. ಹಾಂ,
ವೆಂಕಟೇಶ್.
ತಿರುಪತಿ ವೆಂಕಟರಮಣ ಸ್ವಾಮಿ. ಏನು ವೆಂಕಟೇಶಣ್ಣ, 2 ಗಿರಾಕಿದ್ರೆ ಸಾಕಾಗಿತ್ತಲ್ಲೋ.
2 ಲಕ್ಷ ಆಗೋದು.
ಗುಲ್ಬರ್ಗದ ಕಡೆ ಹೆಣ್ಣು ಕೊಡಿಸೋರು 1 ಲಕ್ಷ.
ಅಲ್ಲಿ ದೌಡ್ಗ.
ನಮ್ಮ ಮನೆ ಮುಂದೆ ಮನೆ ದಿವಸ ಒಂದು ಮದುವೆ ಆಯಿತು. ಹೋಗಿ ಬರೋಕೆ ಬಸ್ ಚಾರ್ಜು ಅವ್ರದಯ್ಯ. ಯಾರು ಗಣ್ಣೋರೇನೆ ಬಸ್ ಚಾರ್ಜ್ ಕೊಟ್ಟು ಅವ್ರನ್ನ ಕರ್ಸ್ಕೋಬೇಕು. ಆಮೇಲೆ ಅವ್ರು ಟ್ರೈನ್ ಇಳಿದ್ರು ಬಿಜಾಪುರದಿಂದ ಬಂದು 2 ಕಾರು ಅವ್ರನ್ನ ಕರ್ಕೊಂಬಂದು ಯಡಿಯೂರು ದೇವಸ್ಥಾನದಾಗ ಬಿಡೋಕ್ಕೆ. ಇದು ಯಾವ ಕರ್ಮ?
ಅಲ್ಲಿ ಎರಡು ಹೊಟ್ಟೆ ಹೊಡ್ಬಿಟ್ಟವೆ ನಮ್ಮ ಕಡೆಗೆ, ದಾಂಡ್ಯದ ಕಡೆ.
ಆಮೇಲೆ ಅಲ್ಲಿ ದಾರಿ ಉಯ್ಕೊಂಡು ಈಗ ಕರ್ಕೊಬಂದವ್ರೆ, ಇನ್ನೂ ಗ್ಯಾರಂಟಿ ಇಲ್ಲ.
ದೌಡ್ಗಯ್ಯ.
ಪರಿಸ್ಥಿತಿ ಹಿಂಗಾಗದೆ. ಸುಮಾರು ಆ ಹುಡುಗ ಒಂದು 5 ಲಕ್ಷ ಖರ್ಚು ಮಾಡೋಣ, ಯಾವುದೋ ಒಂದು ಫ್ಯಾಕ್ಟ್ರಿಗೆ ಹೋಗ್ತಾನೆ ಅಷ್ಟೇ. ಪರಿಸ್ಥಿತಿ ಹಿಂಗಾದರೆ ಬದುಕೋದು ಹೇಗೆ? ನಾಳೆ ಇನ್ನೊಂದು ನ್ಯಾಯಕ್ಕೆ ಹೋಗಬೇಕು. ಹೆಣ್ಣು 18 ತುಂಬಿರಲ್ಲ, ಮದುವೆ ಮಾಡ್ಕೊಬಿಟ್ರು. ಅವರೆಲ್ಲ ಇನ್ನೊಂದು ಕಡೆ ಕೊಡ್ತೀವಿ ಅಂತ ಈಗ ಮಾಡೋರೆ, ಈಗ ನ್ಯಾಯ ಮಾಡೋಕೆ ಹೋಗ್ಬೇಕದನ್ನ. ಎಂತೆಂಥ ಪರಿಸ್ಥಿತಿ ಬಂದು ಒದಗ್ತಾವೆ ಅಂದರೆ, ಹೆಣ್ಣಿದೆಲ್ಲ ಯಾವುದು ಅಂದರೆ ಹೆಣ್ಣನ್ನು ಭ್ರೂಣ ಹತ್ಯೆ ಮಾಡೋದಲ್ಲ, ಅದು ಪಾಪ. ಹೆಣ್ಣು ಬೇಡ, ಹೆಣ್ಣು ಬೇಡ, ಹೆಣ್ಣು ಬೇಡ ಅಂತ ಟೆಸ್ಟ್ ಮಾಡಿಸೋದು, ಡಾಕ್ಟ್ರ್ ಕೈಲಿ ಕೊಲ್ಲಿಸೋದು, ಅದಾದ ಪಾಪದ ಫಲವನ್ನು ಇವತ್ತೆಲ್ಲ ಉಣ್ತಾವ್ರೆ, ಅದ್ರ ಪಾಪದ ಫಲವನ್ನು. ಇಲ್ಲಿ ಆ ಗಂಡು ಅಂದ ತಕ್ಷಣ ಮನಸ್ಸಿಗೆ ಒಂದು ಸಂತೋಷ, ಒಂದು ಕಡೆ ದುಃಖ ಪಡ್ತಾಳೆ, ಕಣ್ಣೀರನ್ನು ಹಾಕ್ತಾಳೆ. ಶಿವ ಶಿವ, ಹೇ ಪರಮಾತ್ಮ, ಮಗನೇ, ಯಾವ ಗಳಿಗೆಯಲ್ಲಿ ನನ್ನ ಗರ್ಭದಲ್ಲಿ ಮೂಡಿಕೊಂಡೆಯೋ, ಒಬ್ಬ ರಾಜಾದ ರಾಜನಿಗೆ ಗಂಡು ಮಗ ಜನನವಾಗಿದೆ ಅಂದರೆ ಸಾವಿರಾರು ಜನ ಸೇವೆಗಾಗಿ ಬಂದು ನಿಂತ್ಕೋತಾರೆ. ಮಲಗಿಸುವುದಕ್ಕೆ ಒಂದು ರಕಲು ಬಟ್ಟೆ ಗತಿ ಇಲ್ವಲ್ಲಪ್ಪ, ಬಂಗಾರದ ತೊಟ್ಟಿಲಲ್ಲಿ ಹಾಕಿ ತೂಗಿಸಿಕೊಳ್ಳಬೇಕಾಗಿದ್ದ ನನ್ನ ಕಂದ ಅಂತ ಹೇಳಿ ತನ್ನ ದುಃಖವನ್ನೆಲ್ಲ ಯಾವ ಮಹಾರಾಣಿ ಚಂದ್ರಹಾಸೆ ಕಣ್ಣೀರಿನ ಮೂಲಕ ಕಣ್ಣೀರನ್ನು ಹರಿಸುತ್ತಾ ಆ ಮಗುವನ್ನ ತೊಡೆ ಮೇಲೆ ಹಾಕೊಂಡು ಕುಳಿತಿದ್ದಾಳೆ. ಯಾವ ಧರ್ಮ ದೇವತೆ ಇಡೀ ರಾತ್ರಿಯೆಲ್ಲ ಕಾವಲಾಗಿ ನಿಂತುಕೊಂಡು ಆ ತಾಯನ್ನ ಮಗುವನ್ನು ಕಾಯ್ತಾ ಇದ್ದಾಳೆ. ಪೀಡೆ ಪಿಶಾಚಿ ಹಸಿಮೈನ ಬಾಣಂತಿಗೆ ಬೇಗ ಪ್ರವೇಶ ಮಾಡಿಬಿಡ್ತವೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಹೆರಿಗೆ ಆದಾಗ ಒಬ್ಬರನ್ನ ಬಿಟ್ಟು ಹೋಗಲ್ಲ ಅಲ್ವೇನ್ವಾ? ಜೊತೆಲಿ ಯಾರು ಒಬ್ರು ಇರಲೇಬೇಕು. ಹಸಿಮೈನ ಬಾಣಂತಿ ಅಂತ ಹೇಳ್ತಾರೆ. ಅಂತಹ ಸಮಯದಲ್ಲಿ ದುಷ್ಟಶಕ್ತಿಗಳು ಪ್ರವೇಶ ಮಾಡಿಬಿಡ್ತವಂತೆ. ಅವೇನಾರು ಸೇರಿಬಿಟ್ಟು ಅಂದರೆ ಅದನ್ನು ಪರಿಹಾರ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ. ಅದರಂತೆಯೇ ಧರ್ಮದೇವತೆ ಕಾವಲಾಗಿ ನಿಂತ್ಕೊಬಿಟ್ಲು. ನಾವೇನು ಹೇಳಿದ್ರು ನೀವು ಉಣ್ತೀರಷ್ಟೇ. ಧರ್ಮದೇವತೆ ಕಾಲವಾಗಿ ನಿಂತ್ಬಿಟ್ಟು ಆ ದೇವಸ್ಥಾನ ಇಲ್ಲದೆ ಅಂತ ನೀವು ನೋಡಿದ್ದೀರಾ? ಗೊತ್ತಿಲ್ಲ.
ಹಾಗೆ ಒಂದು ಶಕ್ತಿ ಅದು.
ನೋಡಿ, ಧರ್ಮದೇವತೆ ಅಂದರೆ ಅದೊಂದು ಶಕ್ತಿ. ಎಲ್ಲರ ಮನೆಯಲ್ಲಿಯೂ ಎಲ್ಲ ಗ್ರಾಮದಲ್ಲಿಯೂ ಎಲ್ಲರಲ್ಲಿಯೂ ಅದಿದೆ. ಭಗವಂತ ಕೃಷ್ಣ ಏನು ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ ಅಂದರೆ, ಧರ್ಮೇ ರಕ್ಷತಿ ರಕ್ಷತಃ. ನೀನು ಧರ್ಮವನ್ನು ರಕ್ಷಣೆ ಮಾಡಿಕೊಂಡ್ರೆ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ ಅಂತ. ಯಾರು ಬೇಕಿಲ್ಲ, ನೀನೇನು ರಕ್ಷಣೆ ಮಾಡಿದೆಯೋ ಆ ರಕ್ಷಣೆಗೆ ತಕ್ಕಂತೆ ಆ ಧರ್ಮ ನಿನ್ನನ್ನೇ ರಕ್ಷಣೆ ಮಾಡ್ತದೆ. ಅಂದರೆ ಈ ತಾಯಿ ತಾನು ಅರಮನೆಯಿದ್ದಾಗ ಮಾಡಿದ ದಾನ ಧರ್ಮ ಅದೇನು ಪುಣ್ಯ ಮಾಡಿದ್ಲೋ ಅಂತಹ ಧರ್ಮದೇವತೆ ಕಷ್ಟ ಕಾಲದಲ್ಲಿ ಬಂದು ಕಾಯ್ಕೊಂಡು ನಿಂತಿದ್ದಾಳೆ. ಮಗುವಿಗೂ ಆ ಬಾಣಂತಿಗೂ ಯಾವ ವಿಧವಾದ ಪೀಡೆ ಪಿಶಾಚಿ ದೊರಕಬಾರದು ಅಂತ. ಬೆಳಗಾಯಿತು. ಬೆಳಗಾದ ಮೇಲೆ ಆ ಮಗುವನ್ನು ಕೈಲಿಟ್ಟುಕೊಂಡು ನೋಡುತ್ತಲೇ ಮಲಗಿಸುವುದಕ್ಕೆ ತೊಟ್ಟಿಲಿಲ್ಲ. ಹುಟ್ಟ ಸೀರೆಯನರ್ಧ ಅರಿದಳೋ. ಹುಟ್ಟಿದ್ದ ಸೀರೆನ ಅರ್ಧ ಅರಿದ್ಲು. ಅರ್ಧ ಸೀರೆಯನ್ನು ತಾನು ಸುತ್ತುಕೊಂಡು ಇನ್ನು ಅರ್ಧ ಸೀರೆಯಲ್ಲಿ ಆ ಮಗುವನ್ನು ಜೋಳಿಗೆ ಕಟ್ಟಿಕೊಂಡು ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡಿದೆ. ನೊಣಸೊಳ್ಳೆಗಳು ಜೀಯಂತವೆ. ಆ ಹೊಲಸು ಬಟ್ಟೆಯನ್ನು ಸುತ್ತಕೊಂಡು ಬುದ್ಧಿ ಭ್ರಮಣೆ ಆಗ್ಬಿಡ್ತು ಮಹತಾಯಿ ಚಂದ್ರಹಾಸೆಗೆ. ಎದುರಿಗೆ ಕಂಡಂಥ ವೃಕ್ಷಗಳನ್ನು, ಗುಡ್ಡಗಳನ್ನು, ಬೆಟ್ಟಗಳನ್ನೆಲ್ಲನೂ ಕೇಳ್ತಾಳೆ, ನನ್ನ ಕಾಂತನನ್ನು ನೋಡಿದ್ರ, ನನ್ನ ಸ್ವಾಮಿಯನ್ನು ನೋಡಿದ್ರ, ನನ್ನ ವಲ್ಲಭನನ್ನು ನೋಡಿದ್ರ? ಗಿಡ ಮರ ಬಳ್ಳಿಗಳೇ, ಕಾಡಿನ ಪಕ್ಷಿಗಳೇ, ಅಡವಿಯ ಮೃಗಗಳೇ, ಕಾಂತನ ಕಾಣಿರ. ಗಿಡ ಮರ ಕಾಂತನ ನೋಡದಿರಲು ಆತ್ಮವೋ ತಪಿಸುತ್ತಿದೆ.
ಕಾಂತನ ನೋಡದಿರಲು ಆತ್ಮವು ತಪಿಸುತ್ತಿದೆ, ವಲ್ಲಭನು ಎಲ್ಲಿರ್ಪಾನೆ ಒಲವಿಂದ ಕೇಳಿರೆ. ಗಿಡ ಮರ ಬಳ್ಳಿಗಳೇ, ಕಾಡಿನ ಪಕ್ಷಿಗಳೇ, ಅಡವಿಯ ಮೃಗಗಳೇ, ಕಾಂತನ ಕಾಂತ. ಎದುರಿಗೆ ಕಂಡಂತ ಮೃಗ, ಪಕ್ಷಿ, ಗುಡ್ಡ, ಬೆಟ್ಟ ಎಲ್ಲನೂ ಕೇಳ್ತಾರೆ. ನನ್ನ ಸ್ವಾಮಿಯನ್ನು ನೋಡಿದ್ರ, ನನ್ನ ಪ್ರಾಣೇಶ್ವರನ ನೋಡಿದ್ರ, ನನ್ನ ಕಾಂತನನ್ನು ಕಂಡ್ರ? ಬುದ್ಧಿ ಭ್ರಮಣೆ ಆಗ್ಬಿಡ್ತು. ಒಂದು ಕಣಿವೆ ಹಾದಿಯಲ್ಲಿ ಬರ್ತಾ ಇದ್ದಾಳೆ. ಕಣಿವೆ ಹಾದಿ ಅಂದರೆ ಈ ಕಾಡಿನಲ್ಲಿ ಸಣ್ಣ ಸಣ್ಣ ಹಾದಿಗಳಿರ್ತಾವಲ್ಲ, ಅದಕ್ಕೆ ಕಣಿವೆ ಹಾದಿ ಅಂತ ಹೇಳ್ತಾರೆ. ಆ ಕಣಿವೆ ಹಾದಿಯಲ್ಲಿ ಆ ಮಗುವನ್ನು ಕಟ್ಕೊಂಡು ಬರ್ತಾ ಇದ್ರೆ ಅಲ್ಲೊಬ್ಬ ಮಹಾ ಕಳ್ಳ, ಕಳ್ಳಗೊರಮ ಎಲ್ಲಯ್ಯ. ಅವನ ಕಸುಬೇನಪ್ಪ ಅಂದರೆ ದಾರಿಗರ ತಲೆಗಳೊಡೆದು ಜೀವನವನ್ನು ಸಾಗಿಸು. ತಂಬಾಕು ಚಿನ್ನ ಸಿಕ್ಕಲಿ, ಏನೋ ಒರಿಜಿನಲ್ ಚಿನ್ನನೇ ಬೇಕು ಅಂತ ಅಲ್ಲ ಅವನಿಗೆ, ತಲೆ ಲೆಕ್ಕ, ದಿವಸಕ್ಕಿಷ್ಟು ತಲೆ ಅಂತ ತಲೆ ಹೊಡೆಯೋದು ಅವನು. ಹರಿತವಾದ ಮಚ್ಚುಗತ್ತಿ ತಗೊಂಡು ಎಂಟಿಗೆ ಹೇಳ್ಬಿಟ್ಟು ಬರ್ತಾವನೆ. ಏಯ್ ಎಲ್ಲಿ ನಿನಗೇನು ಬಂದಿದ್ದು ಹಿಂಗೆ ಬಿಡ್ಕೋತೀಯಲ್ಲ, ಏ ಬಾರ ಇಲ್ಲಿ, ನಾನು ಎಂದಿನಂತೆ ಹೋಗ್ತಾ ಇದ್ದೀನಿ, ಎತ್ಕಬಾ ಮಚ್ಚ. ಆ ಹರಿತವಾದ ಮಚ್ಚನ್ನು ತಂದು ಕೊಟ್ಟರೆ ಆ ತಾಯಿ ಆ ಎಲ್ಲಮ್ಮ ತಂದು ಕೊಟ್ಟಂಥ ಮಚ್ಚನ್ನು ಹಿಡ್ಕೊಂಡು ಆ ಸೊಪ್ಪಿನ ಪೊದೆಯಲ್ಲಿ ಆ ಕಣಿವೆ ದಾರಿಯಲ್ಲಿ ಯಾರಿಗೂ ಗೋಚರವಾಗದಂತೆ ಕೂತವನೇ. ಯಾರೇ ಬಂದರೂ ಒಂದೇ ಹೇಗೆ ಮಚ್ಚಿಂದ ಹೊಡ್ಬಿಡ್ಬೇಕು ಅಂತ ಕಾಯ್ತವನೇ. ಈ ಚಂದ್ರಹಾಸೆ ಅದೇ ಕಣಿವೆ ದಾರಿ ಬರ್ತಾ ಇದ್ದಾಳೆ. ದೂರದಿಂದ ನೋಡ್ಬಿಟ್ಟ ಎಲ್ಲಯ್ಯ. ನೋಡಿ, ಸತ್ಯವಂತರನ್ನ ಕಂಡಾಗ ಕಳ್ಳನ ಮನಸ್ಸು ಕರಗುತ್ತೆ ಅನ್ನೋದಕ್ಕೆ ಈ ಕಥೆಯ ಸಾಕ್ಷಿ. ಅವನ ಮನಸ್ಸು ಅಲ್ಲೇ ಕರಗೋಗ್ಬಿಡ್ತಂತೆ. ಅಯ್ಯಯ್ಯೋ ಶಿವ ಶಿವ, ಮಡಿಲಲ್ಲಿ ಮಗುವನ್ನು ಕಟ್ಟಿಕೊಂಡಿದ್ದಾಳೆ, ಮುಖವೆಲ್ಲ ಬಾಡೋಗಿದೆ, ಎತ್ತ ಕಶ್ಮಲವೆಲ್ಲ ಮೆತ್ಕೊಂಡಿದೆ. ಇವಳನ್ನ ಕೊಂದು ನನಗೇನು ಸಿಕ್ಕುತ್ತೆ, ಯಾಗಾದ್ರೂ ಮಾಡಿ ಇವಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ತನ್ನ ಹೆಂಡತಿಯನ್ನು ಕರೆದ. ಎಲ್ಲಿ ಏನ್ರಿ ಅದು, ಬಾರೆ ಇಲ್ಲಿ. ನೋಡಲ್ಲ ಯಾರು ಮಹಾತಾಯಿ ಬರ್ತಾ ಇದ್ದಾಳೆ, ಯಾಗಾದ್ರೂ ಮಾಡಿ ಅವಳ ಮನಸ್ಸನ್ನು ನಮ್ಮ ಕಡೆ ತಿರುಗಿಸ್ಕೊಂಡು ಬೇಗ ಕರ್ಕೊಂಡ್ಬಿಡೋದು. ಭಗವಂತ ಇಂಥ ಒಳ್ಳೆ ಮನಸ್ಸನ್ನಾರ ಕೊಟ್ಟವನಲ್ಲ ನಿಮಗೆ. ಇದೋ ಹೊರಟೆ ಅಂತ ಬಂದಿದ್ದಾಳೆ ಯಾವ ಎಲ್ಲಮ್ಮ, ಬಾ ತಾಯಿ, ಎಲ್ಲಿಗೆ ಹೋಗ್ತಾ ಇದೆಯಾ, ನಿನ್ನ ಹೆಸರೇನು, ಎಲ್ಲ ವಿಚಾರವನ್ನು ಕೇಳಿದಾಗ ಒಂದು ಹೆಣ್ಣಿಗೆ ಮತ್ತೊಂದು ಹೆಣ್ಣು ಆಸರೆಯಾದರೆ ಎಷ್ಟು ಸಂತೋಷ ಆಗುತ್ತೆ. ನನಗೊಂದು ಆಶ್ರಯ ಸಿಕ್ತಲ್ಲ, ನನಗಷ್ಟೇ ಸಾಕು ಅಂತ ಹೇಳಿ ಎಲ್ಲಮ್ಮನ ಹಿಂದೆ ಬಂದಂಥವಳಾಗಿದ್ದಾಳೆ ಯಾವ ಚಂದ್ರಹಾಸೆ. ಎಲ್ಲಯ್ಯನ ತಂದೆ ಮುಂದೆ ನಿಲ್ಲಿಸಿದಾಗ ಬೆದರಿದ ಮುಲ್ಲೆ ಮರಿಯಂತೆ ಗಡಗಡ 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 ನಡುಗ್ತಾವಳೆ.
ಯಾಕವ್ವ ನೀನ್ ಯಾರವ್ವ? ಎಲೆ ತಾಯೇ ಸಾರಿ ಪೇಳೆ ಗುಣ ನಿಲೆಯೇ, ನೀನ್ಯಾರವ್ವ ಎಲೆ ತಾಯೆ ಸಾರಿ ಪೇಳೆ ಗುಣ ನಿಲೆಯೇ, ಏಕಾಂಗಿ ಓರ್ವಾಳೆ ಏಕಾಂಗಿ ಬರಲೇಂ ಕಾರಣವೇ. ಅಮ್ಮ ಅಮ್ಮ. ಕಲ್ಮಶಾದ ಬಟ್ಟೆಯಿಂದ ನಸುಗಿನ ಪಾಲಿನ ಮುಖದಿಂದ ಚೆಲುವಾದ ಕೂಸಿನಿಂದ ಚೆಲುವಾದ ಬರಲೇಂ ಕಾರಣವೇ ತಾಯೇ. ಅಮ್ಮ ಅಮ್ಮ. ನೀನ್ ಯಾರು ತಾಯೇ? ಎಲ್ಲಿಗೆ ಹೋಗ್ತಾ ಇದೀಯಾ? ನಿನ್ನ ಹೆಸರೇನು? ಎಲ್ಲಿಂದ ಬಂದೆ? ಏನೇನಿಲ್ಲವೇನಮ್ಮ ಅಂದರೆ ನಿನ್ನ ಪತಿ ಇಲ್ಲವೇನಮ್ಮ ಅಂತ ಎಲ್ಲ ವಿಚಾರವನ್ನು ಕೇಳಿದಾಗ ಯಾವ ಚಂದ್ರಹಾಸೆ ತನ್ನ ವೇಷಕ್ಕೆ ತಕ್ಕ ಹೆಸರನ್ನ ಹೇಳ್ಕೊತಾ ಇದ್ದಾಳೆ. ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡಿರುವ ದಿಸೆಯಿಂದ ಅಣ್ಣ ಕೇಳೋ ಪೇಳುವೆನೋ ನನ್ನ ಹೆಸರು ಕಶ್ಮಲೆಯೋ, ನನ್ನ ಊರು ದೂರ ದೇಶ, ನನ್ನ ಊರು ಆಗಲ್ದ ನನ್ನ ಪ್ರಾಣೇಶ. ಅಣ್ಣ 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 ಅಣ್ಣ.
ಅಣ್ಣ, ನನ್ನ ಊರು ದೂರ ದೇಶ ಅಣ್ಣ, ನನ್ನ ಪ್ರಾಣೇಶ್ವರ ನನ್ನನ್ನು ಹಗಲಿದ್ದಾನೆ. ನಿಶುರಾತ್ರಿಯಲ್ಲಿ ಪ್ರಸವಿಸಿದರೆ ಈ ಶಿಶುವನ್ನು ಮಲಗಿಸುವುದಕ್ಕೆ ತೊಟ್ಟಿಲಿಲ್ಲದೆ ಹುಟ್ಟಿದ್ದ ಸೀರೆಲ ಅರ್ಧ ಸೀರೆನ ಹರಿದುಟ್ಟುಕೊಂಡು ಇನ್ನು ಅರ್ಧ ಸೀರೆನ ತಾನು ಸುತ್ತುಕೊಂಡು ಒಂದು ಕಡೆ ಸೀರೆಯಲ್ಲಿ ಜೋಳಿಗೆಯನ್ನು ಕಟ್ಟಿಕೊಂಡು ಮಗುವನ್ನು ಮಲಗಿಸ್ಕೊಂಡು ಬರ್ತಾ ಇದ್ದೀನಿ ಅಣ್ಣ.
ಮಡಗ
ನೋಡಮ್ಮ,
ಮಡಗು
ನಿನ್ನ ಕಷ್ಟದ ವಿಚಾರವನ್ನು, ನಿನ್ನ ಕಥೆಯನ್ನು, ನಿನ್ನ ದುಃಖವನ್ನು ನಾನು ಕೇಳ್ತಾ ಇದ್ರೆ ನನಗೂ ಕೂಡ ಸಂಕಟವಾಗುತ್ತೆ.
ಇಲ್ಲ ಮಡಗ.
ಬೇಡಮ್ಮ, ನೀನು ದುಃಖ ಪಡೋದು ಬೇಡ, ಸಂಕಟ ಪಡೋದು ಬೇಡ. ಬಾ, ನನ್ನ ಮನೆಗೆ ಹೋಗೋಣ. ನಿನ್ನನ್ನು ಮಗಳಂತೆ ನಾನು ನೋಡ್ಕೋತೀನಿ, ನಾನು ಸಾಕ್ತೀನಿ, ಬಾರೇ. ಆಗ ಚಂದ್ರಹಾಸಿ ಹೇಳ್ತಾಳೆ, ಅಣ್ಣ ನಾನೇನು ನಿಮ್ಮ ಮನೆಗೆ ಬರ್ತೀನಿ, ಆದರೆ ನನ್ನದೊಂದು ಕಟ್ಟಪ್ಪಣೆ. ಏನವ ಅದು? ಪರ ಮನೆಗೆ ಹೋಗೋಳಲ್ಲ, ಪರರ ಸೇರುವಳಲ್ಲ, ಪರರಿತಕ್ಕೆ ನಾನೊಲ್ಲೆ, ಪರರಿತಕ್ಕೆ ಕೇಳಣ್ಣ ಮಾತಾ. ಅಣ್ಣ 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 ಅಣ್ಣ, ಪರರ ಮನೆಗೆ ಹೋಗುವುದು ನಾನು ಹೋಗ್ತಕ್ಕಂಥವಳಲ್ಲ, ಪರರ ಹಿತಕ್ಕಾಗಿರುವುದು ನಾನು ಇರ್ತಕ್ಕಂಥವಳಲ್ಲ, ಪರರ ಸೇರುವುದು ನಾನು ಸೇರ್ತಕ್ಕಂಥವಳಲ್ಲ. ನೀನೊಬ್ಬ ಅಣ್ಣ, ನಾನೊಬ್ಬಳು ತಂಗಿ ಅಂತಕ್ಕಂಥ ಮಮಕಾರ ನಿನ್ನಲ್ಲಿರುವುದಾದರೆ ನಾನು ಖಂಡಿತವಾಗಿ ನಿನ್ನ ಮನೆಗೆ ಬರ್ತೀನಣ್ಣ. ಇಲ್ಲವಾದ ನನ್ನ ಪಾಡು ಬಿಟ್ಬಿಡೋ, ನನ್ನ ದಾರಿ ನಾನು ಹೊರಟೋಗ್ತೀನಿ ಅಂದರೆ ಚಿಂತೆ ಬೇಡಮ್ಮ. ಒಡ ಹುಟ್ಟಿದ ತಂಗಿಗಿಂತ ಅತಿಶಯವಾಗಿ ನೋಡ್ಕೋತೀನಿ, ಈ ಮಗುವನ್ನೇ ನನ್ನ ಮೊಮ್ಮಗ ಅಂತ ತಿಳ್ಕೊತೀನಿ ಬಾ ಅಂತ ಹೇಳಿ ಆ ಭವ್ಯವಾದ ಮನೆಗೆ ಕರೆತಂದಿದ್ದಾನೆ. ಎಂಥ ಮನೆ ಕಟ್ಟಿದ್ದ ಕಳ್ಳವರ್ಮೆಯಲ್ಲಿ ಕಾಡಿನಲ್ಲಿದ್ದು ಕೂಡ ಸೂರ್ಯ ಚಂದ್ರಾದಿಗಳೆಲ್ಲರೂ ಕೂಡ ಅವಳ ಮನೆಯಲ್ಲೇ ವಾಸವಾಗಿದ್ರಂತೆ. ಯಾರ ಮನೇಲೆ? ಕಾರಣ ಮೇಲ್ಗಡೆ ಟಾಪ್ ಇರಲಿಲ್ಲ. ಸೂರ್ಯ ಬಂದರು ಅಲ್ಲಿಗೆ ಬರೋನು, ಚಂದ್ರ ಬಂದರು ಅಲ್ಲಿಗೆ ಬರೋನು, ಇನ್ನೆಲ್ಲಿ ಹೋಗ್ತಾರೆ? ಅಂಥ ಭವ್ಯವಾದ ಗುಡಿಸ್ಲದು. ಅಂತಹ ಗುಡಿಸ್ಲು ಕರ್ಕೊಬಂದು ಯಾವ ಚಂದ್ರಹಾಸನ ಬಿಟ್ಟಾಗ ಆ ಎಲ್ಲಮ್ಮ ಕಾಡಿನಲ್ಲಿ ಹುಟ್ಟಿದ ಮಗು ಅಂತ ಹೇಳಿ ಆ ತಾಯಿಗೂ ಆ ಶಿಶುವಿಗೂ ಸ್ನಾನ ಮಾಡಿಸಿ ಉಡಲು ಬೇರೆ ಬಟ್ಟೆಗಳನ್ನು ಕೊಟ್ಟು ಆ ಮಗುವಿಗೆ ಒಂದು ಬಟ್ಟನ್ನು ಇಟ್ಟು ಒಂದು ಮರದಿಂದ ಒಂದು ತೊಟ್ಟಿಲನ್ನು ಹೆಣೆದು ಆ ತೊಟ್ಟಿಲೊಳಗೆ ಆ ಮಗುವನ್ನಿಟ್ಟು ಜೋಗುಳ ಹಾಡುತ್ತಾ ಇದ್ದಾರೆ. ಯಾವ ಯಾರು ಹಾಡಾಗಿರೋ ನೋಡಿ ಹಾಡಿ, ನನಗೂ ಅಷ್ಟೊತ್ತಿನ ಸಾಕಾಗಿದೆ, ನಿಮ್ಮ ಧ್ವನಿನೂ ನಾನು ಕೇಳ್ಕೊಂಡಂಗೂ ಆಯ್ತದೆ.
ಅದೊಂದು ಹಾಡ್ತೀವಿ ಸ್ವಾಮಿ ಹಂಗದ.
ಹಿಂದಿನ ಕಾಲದಲ್ಲೆಲ್ಲ ಸೋಪಾನ ಹೇಳೋದು, ಜೋಗುಳ ಹಾಡೋದು, ಕಳೆ ಕೀಳುವ ಪದ ಹೇಳೋದು, ಕಾಳಗಟ್ಟಮ್ಮನ ಜಾತ್ರೆ ಬಂದರೆ ಪದ ಹೇಳೋದು.
ಬರ್ಕೊಂಡಿದ್ದೀನಿ.
ಬನ್ನಿ ಸರ್.
ಅವಾಗಲೇ ಮರ್ತೋಗಿತ್ತು.
ಹ್ಞೂ.